ನಮ್ಮ ರಾಜ್ಯ ಯಾವುದು?
ನಮ್ಮ ರಾಜ್ಯ ಕರ್ನಾಟಕ.
ನಮ್ಮ ದೇಶ?
ಭಾರತ.
ಭಾರತದ ರಾಜಧಾನಿ?
ನವದೆಹಲಿ.
ಕರ್ನಾಟಕದ ರಾಜಧಾನಿ?
ಬೆಂಗಳೂರು.
ಭಾರತದ ದೊಡ್ಡ ರಾಜ್ಯ?
ರಾಜಸ್ಥಾನ್.
ಭಾರತದ ಚಿಕ್ಕ ರಾಜ್ಯ?
ಗೋವಾ.
ಕರ್ನಾಟಕ ರಾಜ್ಯದ ಮರ?
ಶ್ರೀಗಂಧದ ಮರ.
ಕರ್ನಾಟಕದ ರಾಜ್ಯ ಲಾಂಛನ?
ಗಂಡಭೇರುಂಡ.
ಸೂರ್ಯ ಉದಯಿಸುವ ನಾಡು?
ಜಪಾನ್.
ಬೆಂಗಳೂರಿನ ಹಿಂದಿನ ಹೆಸರು?
ಬೆಂದಕಾಳೂರು.
ಕೋಲಾರದ ಹಿಂದಿನ ಹೆಸರು?
ಕೋಲಾರ.
ಜಲಪಾತಗಳ ನಾಡು ಯಾವುದು?
ಉತ್ತರ ಕನ್ನಡ.
ಸೂರ್ಯನಿಗೆ ಸಮೀಪವಿರುವ ಗ್ರಹ ಯಾವುದು?
ಬುಧ.
ಫ್ರಾನ್ಸ್ ದೇಶದ ರಾಜಧಾನಿ?
ಪ್ಯಾರಿಸ್.
ಪ್ರಪಂಚದ ಅತಿ ಉದ್ದವಾದ ನದಿ?
ನೈಲ್ ನದಿ.
ಸೌರವ್ಯೂಹದಲ್ಲಿ ಇರುವ ಗ್ಯಾಲಕ್ಸಿ?
ಹಾಲುಹಾದಿ.
ಮಾನವನ ದೇಹದಲ್ಲಿರುವ ಮೂಳೆಗಳ ಸಂಖ್ಯೆ?
206.
ಪ್ರಪಂಚದ ಅತಿದೊಡ್ಡ ಮರುಭೂಮಿ?
ಸಹಾರ ಮರುಭೂಮಿ.
ಬೆಂಗಳೂರನ್ನು ಕಟ್ಟಿಸಿದವರು?
ಕೆಂಪೇಗೌಡ.
ಕರ್ನಾಟಕದ ಅತಿ ಎತ್ತರದ ಶಿಖರ ಯಾವುದು?
ಮುಳ್ಳಯ್ಯನಗಿರಿ.